ನಿರ್ದೇಶಕ ಮಂಡಳಿಯವರಿಗೆ ಒಂದ್ಸಾರಿ ಜೋರು ಚಪ್ಪಾಳೆ ತಟ್ಟಿ ಅವರನ್ನ ಅಭಿನಂದಿಸಬೇಕು, ಗೌರವಿಸಬೇಕು ಹಾಗೆ ಅಂತ ವಿನಂತಿ. ಇನ್ ಮುಂದೆ ಈ ಸಮಾರಂಭದೊಟ್ಟಿಗೆನೆ ಪಾಲ್ಗೊಂಡಿರುವಂತಹ, ಅಭಿವೃದ್ಧಿಯಲ್ಲಿ ಮುಂಚೂಣಿಯಲ್ಲಿರುವಂತಹ ಮಾಜಿ ಸಂಸದರಾಗಿರುವಂತಹ ಅಣ್ಣಾ ಸಾಹೇಬಣ್ಣ ಜೊಲ್ಲೆರವರನ್ನ, ಈ ಭಾಗದ ಹಿರಿಯ ಸಹಕಾರಿಗಳಾಗಿರುವಂತಹ ಶ್ರೀ ಡಿ.ಟಿ. ಪಾಟೀಲ್ ರವರನ್ನ ಕಾರ್ಖಾನೆಯ ಆಡಳಿತ ಮಂಡಳಿ ಪರವಾಗಿ ಗೌರವದ ಸತ್ಕಾರವನ್ನ ಸಲ್ಲಿಸಲು ನಾನು ವಿನಂತಿಸ್ತಾ ಇದ್ದೀನಿ. ಎಲ್ಲ ನಿರ್ದೇಶಕ ಮಂಡಳಿ ಸದಸ್ಯರು ಸಹಕರಿಸಬೇಕು ಹಾಗೆ ಅಂತ ವಿನಂತಿ. ಕಾರ್ಮಿಕರ ಪರವಾಗಿರುವಂತಹ ಗೌರವದ ಕಾರ್ಮಿಸ್ಕೊಳ್ತಾ ಇದ್ದೀನಿ. ಹಾಗೇನೆ ಈ ಸಮಾರಂಭದೊಟ್ಟಿಗೆನೆ ಪಾಲ್ಗೊಂಡಿರುವಂತಹ ಕೆಒಎಫ್ನ ಹುಬ್ಬಳ್ಳಿಯ MB Patil ರವರಿಗೂ ಸಹ ನಮ್ಮ ಸಹಕಾರಿ ಪರವಾಗಿರುವಂತಹ ಗೌರವದ ಸತ್ಕಾರವನ್ನ ಶ್ರೀಯುತ ಸಹಕಾರಿಯ 69ನೆಯ ವಾರ್ಷಿಕ ಸರ್ವಸಾಧಾರಣ ಸಭೆಯ ಮಹಾಸಭೆ ವಿಷಯಗಳ ಮಂಡನೆ ಶ್ರೀ VS Desai, ಕಾರ್ಖಾನೆಯ ವ್ಯವಸ್ಥಾಪಕ ನಿರ್ದೇಶಕರು, ಇವರು ತಮ್ಮ ವಿಷಯಗಳ ಮಂಡನೆಯನ್ನ ಮಾಡಬೇಕು ಹಾಗೆ ಅಂತ ವಿನಂತಿಸ್ತಾ ಇದ್ದೀನಿ.
ಈ ಶುಭ ದಿವಸದ ಶುಭ ಮಧ್ಯಾಹ್ನದ ಎಲ್ಲರಿಗೂ ನಮಸ್ಕಾರಗಳು. ನಮ್ಮ ಕಾರ್ಖಾನೆಯ 69ನೆಯ ವಾರ್ಷಿಕ ಸರ್ವಸಾಧಾರಣ ಸಭೆಯ ವೇದಿಕೆಯ ಮೇಲೆ ಆಸೀನರಾಗಿರುವಂಥ ನಮ್ಮ ಸಂಸ್ಥೆಯ ಅಧ್ಯಕ್ಷರು, ಸಂಚಾಲಕ ಮಂಡಳಿ ಸದಸ್ಯರು ಹಾಗೂ ಮಾರ್ಗದರ್ಶಕರಾದಂಥ ಮಾಜಿ ಸಂಸದರಾದ ಸನ್ಮಾನ್ಯ ಶ್ರೀ ಅಣ್ಣಾಸಾಹೇಬ್ ಅಣ್ಣ ಜೊಲ್ಲೆ ಅಣ್ಣ ಅವರೇ. ಹಾಂ ಸರ್, ಹಾಂ ಸರ್. ಸಭೆಯಲ್ಲಿ ಚರ್ಚಿಸತಕ್ಕ ವಿಷಯಗಳನ್ನು ತಮ್ಮ ಮುಂದೆ ಮಂಡಿಸುತ್ತಿದ್ದೇನೆ. ಅದಕ್ಕೆ ತಾವೆಲ್ಲರೂ ಚಪ್ಪಾಳೆ ಮೂಲಕ ಅನುಮೋದನೆ ನೀಡಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ವಾರ್ಷಿಕ ಸರ್ವಸಾಧಾರಣ ಸಭೆಯ ವಿಷಯ ಪಟ್ಟಿ. ದಿನಾಂಕ 23-9-2024ರಂದು ಜರುಗಿದ ವಾರ್ಷಿಕ ಸರ್ವಸಾಧಾರಣ ಸಭೆಯ ನಡವಳಿಕೆಗಳನ್ನು ದೃಢೀಕರಿಸುವುದು. ದಿನಾಂಕ 23-9-24ರಂದು ಜರುಗಿದ ವಾರ್ಷಿಕ ಸರ್ವಸಾಧಾರಣ ಸಭೆಯಲ್ಲಿ 12 ವಿಷಯಗಳನ್ನು ಮಂಡನೆ ಮಾಡಲಾಗಿತ್ತು. ಅವುಗಳಿಗೆ ತಾವೆಲ್ಲರೂ ಅನುಮೋದನೆ ನೀಡಬೇಕೆಂದು ಕೇಳಿಕೊಳ್ಳುತ್ತೇನೆ. ಸನ್ 2024-25ನೇ ಸಾಲಿನ ವಾರ್ಷಿಕ ವರದಿಯನ್ನು ಅಂಗೀಕರಿಸುವುದು. ಸನ್ 24-25ನೇ ಸಾಲಿನ ವಾರ್ಷಿಕ ವರದಿಯನ್ನು ಅಧ್ಯಕ್ಷರು ಮಂಡನೆ ಮಾಡಿದ್ದು, ಅದಕ್ಕೆ ತಾವೆಲ್ಲ ಅನುಮೋದನೆ ನೀಡಬೇಕೆಂದು ಕೇಳಿಕೊಳ್ಳುತ್ತೇನೆ. ಹಾಂ ಸರ್.
ಕಾರ್ಖಾನೆಯ ಸಲುವಾಗಿ ನೇಮಕ ಮಾಡಿಕೊಂಡ ಶಾಸನಾತ್ಮಕ ಲೆಕ್ಕ ಪರಿಶೋಧಕರಾದ Messrs SG Balekundri and Company, Chartered Accountants, Belagavi ಅವರಿಂದ ತಪಾಸಣೆಯಾದ ಸನ್ 24-25ನೇ ಸಾಲಿನ ಅಡಾವೆ, ಸಕ್ಕರೆ ತಯಾರಿಕೆ, ಸ್ಪಿರಿಟ್ ಹಾಗೂ ಎಥೆನಾಲ್ ತಯಾರಿಕೆ, ವಿದ್ಯುತ್ ತಯಾರಿಕೆ, ವ್ಯಾಪಾರ ಲಾಭ ಹಾನಿ ಪತ್ರಿಕೆಗಳನ್ನು ಪರಿಶೀಲಿಸಿ ದಿನಾಂಕ 31/3/25ರಂದು ಕೊನೆಗೊಂಡ ಅಡಾವೆ ಪತ್ರಗಳನ್ನು ಅಂಗೀಕರಿಸುವುದು. ದಿನಾಂಕ 31/3/25ರ ಅಡಾವೆ ಪತ್ರಿಕೆಗಳನ್ನು ಈಗಾಗಲೇ ತಮಗೆ ತಲುಪಿಸಿದ್ದು, ಅವುಗಳಿಗೆ ತಾವು ಅನುಮೋದನೆ ನೀಡಬೇಕೆಂದು ಕೇಳಿಕೊಳ್ಳುತ್ತೇನೆ. ಸನ್ 23-24ನೇ ಸಲುವಾಗಿ ಲೆಕ್ಕ ಪರಿಶೋಧಕರಿಂದ ಕೊಡಲ್ಪಟ್ಟ ಆಡಿಟ್ ಮೆಮೊ ಮತ್ತು ಅವುಗಳಿಗೆ ಸಂಚಾಲಕ ಮಂಡಳಿಯವರು ತಯಾರಿಸಿದ ಸಮಜಾಯಿಷಿಗಳನ್ನು ಚರ್ಚಿಸಿ ಒಪ್ಪುವುದು. ಈಗಾಗಲೇ ಸಂಚಾಲಕ ಮಂಡಳಿಯವರು ಆಡಿಟ್ ಮೆಮೊಗಳಿಗೆ ಸಮಜಾಯಿಷಿ ಉತ್ತರಗಳನ್ನು ಕೊಟ್ಟಿದ್ದು, ಅವುಗಳಿಗೆ ತಾವು ಅನುಮೋದನೆ ನೀಡಬೇಕೆಂದು ಕೇಳಿಕೊಳ್ಳುತ್ತೇನೆ. ಸನ್ 25-26ನೇ ಸಾಲಿನ ಸಲುವಾಗಿ ಸಂಚಾಲಕ ಮಂಡಳಿಯವರು ತಯಾರಿಸಿದ ಮುಂಗಡ ಪತ್ರವನ್ನು ಚರ್ಚಿಸಿ ಒಪ್ಪುವುದು. ಈ ವಿಷಯವನ್ನು ಅಡಾವೆ ಪತ್ರಿಕೆ ಪುಟ ಸಂಖ್ಯೆ 22ರಿಂದ 29ರವರೆಗೆ ಕೊಡಲಾಗಿದೆ. ಅದಕ್ಕೆ ತಾವು ಅನುಮೋದನೆ ನೀಡಬೇಕೆಂದು ಕೇಳಿಕೊಳ್ಳುತ್ತೇನೆ. ಆರನೇದು, ಬಹುರಾಜ್ಯ ಸಹಕಾರ ಸಂಘಗಳ ಕಾಯ್ದೆ 2002ರ ತಿದ್ದುಪಡಿ ಕಾಯ್ದೆ 2023ರ ಪ್ರಕರಣ 72ರ ಪ್ರಕರಣ ಸನ್ನ 25-26ನೇ ಸಾಲಿನ ಸಲುವಾಗಿ ಲೆಕ್ಕ ಪರಿಶೋಧಕರನ್ನು ನೇಮಕ ಮಾಡಿಕೊಳ್ಳುವುದು. ಸನ್ 25-26ನೇ ಸಾಲಿನ ಸಲುವಾಗಿ ಲೆಕ್ಕ ಪರಿಶೋಧಕರನ್ನು ನೇಮಕ ಮಾಡಿಕೊಳ್ಳುವುದಕ್ಕಾಗಿ ಸಂಚಾಲಕ ಮಂಡಳಿಯವರಿಗೆ ಅಧಿಕಾರ ನೀಡಿ ತಾವು ಅನುಮೋದನೆ ನೀಡಬೇಕೆಂದು ಕೇಳಿಕೊಳ್ಳುತ್ತೇನೆ. ದಿನಾಂಕ 23/9/2024ರಂದು ಜರುಗಿದ ವಾರ್ಷಿಕ ಸರ್ವಸಾಧಾರಣ ಸಭೆಯಲ್ಲಿ ಅಂಗೀಕರಿಸಿ ನೋಂದಣಿಗಾಗಿ ಕಳುಹಿಸಿಕೊಟ್ಟ ಉಪನಿಯಮಗಳ ತಿದ್ದುಪಡಿ ಪ್ರಸ್ತಾವವನ್ನು ಸಹಕಾರ ಸಂಘಗಳ ಕೇಂದ್ರೀಯ ನಿಬಂಧಕರು ಹೊಸದಿಲ್ಲಿ ಅವರು FN 11016/46 1987 L&M ದಿನಾಂಕ 4/1/2025ರ ಅಡಿ ನೋಂದಣಿ ಮಾಡಿರುವ ತಮ್ಮ ಸರ್ಟಿಫಿಕೇಟ್ ಕಳಿಸಿಕೊಟ್ಟಿದ್ದು, ಅದನ್ನು ಮಾಹಿತಿಗಾಗಿ ಓದಿ ಟಿಪ್ಪಣಿ ಮಾಡಿಕೊಳ್ಳುವುದು. ಸಹಕಾರ ಸಂಘಗಳ ಕೇಂದ್ರೀಯ ನಿಬಂಧಕರು ಹೊಸದಿಲ್ಲಿ ಇವರಿಗೆ ತಾವು ಕಳಿಸಿದಂತ ಉಪನಿಯಮಗಳ ತಿದ್ದುಪಡಿಯ ಸರ್ಟಿಫಿಕೇಟ್ ಅನ್ನು ಕಳಿಸಿಕೊಟ್ಟಿದ್ದು, ಅದಕ್ಕೆ ತಾವು ಅನುಮೋದನೆ ನೀಡಬೇಕೆಂದು ಕೇಳಿಕೊಳ್ಳುತ್ತೇನೆ. ದಿನಾಂಕ 27/9/2023ರಂದು ಜರುಗಿದ ವಾರ್ಷಿಕ ಸರ್ವಸಾಧಾರಣ ಸಭೆಯಲ್ಲಿ ನೀಡಿದ ಮಂಜೂರಾತಿಯಂತೆ 150 KLPD ಸಾಮರ್ಥ್ಯದ ಡಿಸ್ಟಿಲರಿ ಘಟಕ ವಿಸ್ತರಣೆಯ ನಂತರ ಕೇಂದ್ರ ಸರ್ಕಾರದ ಧೋರಣೆಯ ಲಾಭ ಪಡೆಯುವ ನಿಟ್ಟಿನಲ್ಲಿ 150 KLPD ಸಾಮರ್ಥ್ಯದ ಸಿರಪ್ ಹಾಗೂ ಮೊಲಾಸಿಸ್ನಿಂದ ಎಥೆನಾಲ್ ಉತ್ಪಾದಿಸುವ ಘಟಕದ ಕೆಲಸವೂ ಸಹ ಪ್ರಗತಿಯಲ್ಲಿದೆ. ಈ ಘಟಕದ ವಿವಿಧ ಕಾಮಗಾರಿಗಳಿಂದ ಬ್ಯಾಂಕಿನಿಂದ ಸಾಲವನ್ನು ಪಡೆದು ದಿನಾಂಕ 21/7/25ರವರೆಗೆ ಒಟ್ಟು 76.71 ಕೋಟಿಗಳಷ್ಟು ಹಣ ಗುಂತಾವಣೆ ಮಾಡಿ ಕಾರ್ಖಾನೆಯನ್ನು ಆಧುನಿಕ ಸ್ಪರ್ಧಾತ್ಮಕ ಸಕ್ಕರೆ ಉದ್ಯಮಿಯಾಗಿ ಮಾಡಿದ್ದು, ಇದಕ್ಕೆ ತಾವು ಮಂಜೂರಿ ಹಾಗೂ ಅನುಮೋದನೆ ನೀಡಬೇಕೆಂದು ಕೇಳಿಕೊಳ್ಳುತ್ತೇನೆ. ತಮ್ಮೆಲ್ಲರಿಗೂ ಧನ್ಯವಾದಗಳು ಹಾಗೂ ನಮಸ್ಕಾರಗಳು.
ಹಲೋ. ಧನ್ಯವಾದಗಳು ಸರ್ ತಮ್ಮ ವಿಷಯಗಳ ಮಂಡನೆಗೆ. ಇನ್ನು ಮುಂದೆ ಈ ಸಮಾರಂಭದೊಟ್ಟಿಗೆ ಪಾಲ್ಗೊಂಡಿರುವಂತಹ ಇಂದಿನ ಸಭೆಯ ವಾರ್ಷಿಕ ವರದಿ ವಾಚನವನ್ನ ಇಂದಿನ ಸಭೆಯ ಹಾಗೂ ಕಾರ್ಖಾನೆಯ ಅಧ್ಯಕ್ಷರಾಗಿರುವಂತಹ ಶ್ರೀ ಬಸವರಾಜ್ ಶಂಕರ್ ಕಲ್ಲಟ್ಟಿರವರು ನೆರವೇರಿಸಬೇಕು ಹಾಗೆ ಅಂತ ವಿನಂತಿ.
ಶ್ರೀ ಹಿರಣ್ಯಕೇಶಿ ಸಹಕಾರಿ ಸಕ್ಕರೆ ಕಾರ್ಖಾನೆ ನಿಯಮಿತ ಸಂಕೇಶ್ವರ್. ಪ್ರಪ್ರಥಮವಾಗಿ ನಿರಂಜನ ಪ್ರಣವ ಸ್ವರೂಪಿ ಜಗದ್ಗುರು ಪಂಚಮ ಶ್ರೀ ಶಿವಲಿಂಗೇಶ್ವರ ಮಹಾಸ್ವಾಮಿಗಳ ಪಾದಚರಣ ಕಮಲಗಳಿಗೆ ಶ್ರೀ ಸಾಷ್ಟಾಂಗ ನಮಸ್ಕರಿಸಿ, ಅದೇ ರೀತಿ ಈ ಭಾಗದ ಆರಾಧ್ಯ ದೈವವಾಗಿರುವಂಥ ಶಂಕರ್ಲಿಂಗ ಪಾದಕಮಲಗಳಿಗೂ ಕೂಡ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸುತ್ತಾ, ಕಾರ್ಖಾನೆ ಸ್ಥಾಪನೆ ರೂವಾರಿಗಳು, ಸ್ವತಂತ್ರ ಸೇನಾನಿಗಳು ಆಗಿರುವ ಆಗಿನ ದಿನಮಾನಗಳಲ್ಲಿ ಜನಪ್ರಿಯ ಸಹಕಾರಿ ಧುರೀಣರು ಮತ್ತು ಶಾಸಕರಾಗಿದ್ದ ದಿವಂಗತ ಅಪ್ಪನಗೌಡ ಪಾಟೀಲ್, ಮುಂಬೈ ಪ್ರಾಂತ್ ಕೃಷಿ ಸಚಿವರಾಗಿದ್ದ ದಿವಂಗತ MP Patil, ಹಿರಿಯ ಸಹಕಾರಿ ಧುರೀಣರಾದ ದಿವಂಗತ SI Patil, ಮಾಜಿ ಶಾಸಕರಾಗಿದ್ದ ವಿಶ್ವನಾಥ್ ಕತ್ತಿ, ದಿವಂಗತ ಬಸಗೌಡ ಪಾಟೀಲ್ ಹಾಗೂ ಮಾಜಿ ಸಚಿವರಾದ ಮಲಾರಿಗೌಡ ಪಾಟೀಲರನ್ನು ಸ್ಮರಿಸಿಕೊಳ್ಳುತ್ತಾ 69ನೇ ಸರ್ವಸಾಧಾರಣ ಸಭೆಗೆ ಮತ್ತೊಮ್ಮೆ ತಮ್ಮೆಲ್ಲರನ್ನು ಸ್ವಾಗತಿಸುತ್ತೇನೆ. ಸನ್ಮಾನ್ಯ ಸಹಕಾರಿ ಬಂಧುಗಳೇ, ನಮ್ಮ ಸಂಸ್ಥೆಯ 69ನೆಯ ವರದಿ ಮತ್ತು 31/3/25ರಂದು ಕೊನೆಗೊಂಡು 2024-25 ಸಹಕಾರಿ ವರ್ಷದ ಅಂದಾಜು ಪತ್ರಿಕೆಗಳನ್ನು ಸಂಚಾಲಕ ಮಂಡಳಿಯ ಪರವಾಗಿ ತಮ್ಮೆಲ್ಲರ ಮುಂದೆ ಸಾದರಪಡಿಸಿರುವೆ. ಈ ವರದಿಯು ಈಗಾಗಲೇ ತಮ್ಮ ಕೈ ಸೇರಿರುವುದರಿಂದ ಅದನ್ನು ಇಲ್ಲಿ ಪುನಃ ಓದಿ ಹೇಳುವ ಅವಶ್ಯಕತೆ ಇಲ್ಲವೆಂದು ಭಾವಿಸಿ ಅದನ್ನು ತಾವೆಲ್ಲರೂ ಅಂಗೀಕರಿಸುವರೆಂದು ನಂಬಿರುತ್ತೇನೆ. ಸನ್ 2024-25ನೇ ಹಂಗಾಮಿನಲ್ಲಿ 54,409 ಎಕರೆ ಕ್ಷೇತ್ರದಲ್ಲಿ 13,69,000 ಲಕ್ಷ ಮೆಗಾ ಟನ್ ಕಬ್ಬನ್ನು ನಮ್ಮ ಕಾರ್ಖಾನೆಗೆ ರೈತರು ನೋಂದಣಿ ಮಾಡಿಕೊಂಡಿದ್ದರು. ಆದರೆ 5,20,885 ಮೆಟ್ರಿಕ್ ಟನ್ ಮಾತ್ರ ಕಬ್ಬು ಸಕ್ಕರೆ ಕಾರ್ಖಾನೆಗೆ ಪೂರೈಸಿದ್ದಾರೆ. ಇನ್ನುಳಿದ ಕಬ್ಬನ್ನು ಬೇರೆ ಬೇರೆ ಸಕ್ಕರೆ ಕಾರ್ಖಾನೆಗೆ ಕಳಿಸಿರುತ್ತಾರೆ. ಹೀಗಾಗಿ ನಮ್ಮ ಸಕ್ಕರೆ ಉತ್ಪಾದನೆ 4,80,500 ಕ್ವಿಂಟಾಲ್ಗಳಾಗಿರುತ್ತದೆ. ಹೀಗಾಗಿ ನಮ್ಮ ಸಕ್ಕರೆ ಕಾರ್ಖಾನೆಯ ಇತರೆ ವಿದ್ಯುತ್ ಉತ್ಪಾದನೆಯು ಸಹಿತ ಕಡಿಮೆಯಾಗಿರುತ್ತದೆ. ಹೀಗಾಗಿ ಕಾರ್ಖಾನೆಯ ಖರ್ಚು ವೆಚ್ಚಗಳು, ಬ್ಯಾಂಕ್ ಬಡ್ಡಿಗಳು ತುಂಬುವುದು ಕಷ್ಟಕರವಾಗಿರುವುದರಿಂದ ಕಾರ್ಖಾನೆಯ ಕಳೆದ 13 ವರ್ಷಗಳಿಂದ ಸತತವಾಗಿ ಹೂಡೀಕೃತ ಹಾನಿ ಅನುಭವಿಸಿದೆ. ದಿನಾಂಕ 31/3/2025 ಇದ್ದಂತೆ ಒಟ್ಟು 440 ಕೋಟಿ 63 ಲಕ್ಷ ಕೋಟಿಗಳಷ್ಟು ಕ್ರೋಢೀಕೃತ ಹಾನಿ ಅನುಭವಿಸಿದೆ. ನಮ್ಮ ಕಾರ್ಖಾನೆಯ ಕಬ್ಬು ನುರಿಸುವ ಸಾಮರ್ಥ್ಯವು 8500 TCD ಇರುತ್ತದೆ. ಹೀಗಾಗಿ ನಮ್ಮ ಕಾರ್ಖಾನೆಯ ಎಲ್ಲ ಸದಸ್ಯರು ತಾವು ಬೆಳೆದಂತ ಕಬ್ಬನ್ನು ನಿಮ್ಮದೇ ಆದ ಸಕ್ಕರೆ ಕಾರ್ಖಾನೆಗೆ ಕಳಿಸಿ ಕಾರ್ಖಾನೆಯ ಅಭಿವೃದ್ಧಿಗೆ ಸಹಕರಿಸಬೇಕೆಂದು ವಿನಂತಿಸುತ್ತೇವೆ. ನಾವು 2025-26ನೇ ಹಂಗಾಮಿನಲ್ಲಿ ಕಾರ್ಖಾನೆಯನ್ನು ವ್ಯವಸ್ಥಿತವಾಗಿ ನಡೆಸಿ 10 ಲಕ್ಷ ಕಬ್ಬು ಟನ್ ನುರಿಸಿ 11 ಲಕ್ಷ ಕ್ವಿಂಟಾಲ್ ಸಕ್ಕರೆ ಉತ್ಪಾದಿಸುವ ಗುರಿಯನ್ನು ಹೊಂದಿದ್ದೇವೆ. ಕಾರಣ ಎಲ್ಲ ಸದಸ್ಯರು, ಓಡ್ನಿ ತೋಡ್ನಿ ಯವರು ಹಾಗೂ ಕಾರ್ಖಾನೆಯ ಕಾರ್ಮಿಕರು ಸಹಕರಿಸಬೇಕೆಂದು ವಿನಂತಿಸುತ್ತೇನೆ. ಈ ಹಂಗಾಮಿನಲ್ಲಿ ಕಾರ್ಖಾನೆಯ ಅಭಿವೃದ್ಧಿಗೋಸ್ಕರ ಸಲಹೆ, ಸೂಚನೆ ಹಾಗೂ ಹಣಕಾಸಿನ ನೆರವು ನೀಡಿ ಇದರ ಸರ್ವತೋಮುಖ ಅಭಿವೃದ್ಧಿಗೆ ಶ್ರಮಿಸಿದ ನಮ್ಮ ಹಿತಚಿಂತಕರು ಹಾಗೂ ಮಾರ್ಗದರ್ಶಕರಾದ ಮಾಜಿ ಲೋಕಸಭಾ ಸಂಸದರು, ಸಹಕಾರ ರತ್ನ ಹಾಗೂ ಜೊಲ್ಲೆ ಗ್ರೂಪ್ ಸಂಸ್ಥಾಪಕರಾದಂಥ ಶ್ರೀ ಅಣ್ಣಾಸಾಹೇಬ್ ಶಂಕರ್ ಜೊಲ್ಲೆ ಹಾಗೂ ಮಾಜಿ ಸಚಿವರು, ಹಾಲಿ ಶಾಸಕರಾದ ಯೂತ್ ಬಾಲಚಂದ್ರ ಜಾರಕಿಹೊಳಿ ಇವರಿಗೆ ಸಂಚಾಲಕ ಮಂಡಳಿಯ ಪರವಾಗಿ ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸುತ್ತೇನೆ. ಕಾರ್ಖಾನೆಯ ನಡೆಸುವಲ್ಲಿ ಸೂಕ್ತ ಮಾರ್ಗದರ್ಶನ ನೀಡಿದ ಕೇಂದ್ರ ಮತ್ತು ರಾಜ್ಯ ಸಹಕಾರ ಸಂಘಗಳ ನಿಬಂಧಕರು ಮತ್ತು ಇತರ ಇಲಾಖೆಗಳು, ಅಧಿಕಾರಿಗಳು, ಲೆಕ್ಕ ಪರಿಶೋಧಕರಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಕಾರ್ಖಾನೆಯ ಕಾರ್ಯಾಚರಣೆಯನ್ನು ನಿರಂತರವಾಗಿ ಸಾಗಿಸಲು ಸಹಕರಿಸಿದ ಕಾರ್ಖಾನೆಯ ಸಿಬ್ಬಂದಿ ಹಾಗೂ ಕಾರ್ಮಿಕರಿಗೂ, ಕಬ್ಬು ಸರಬರಾಜು ಮಾಡಲು ಸಹಕರಿಸಿದ ಕಬ್ಬು ಓಡ್ನಿ ತೋಡ್ನಿ ಗುತ್ತಿಗೆದಾರರಿಗೆ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ವರದಿ ವರ್ಷದಲ್ಲಿ ಸಕಾಲಕ್ಕೆ ಆರ್ಥಿಕ ನೆರವು ನೀಡಿ ಸಹಕರಿಸಿ ಡಿಸಿಸಿ ಬ್ಯಾಂಕುಗಳಾದ ಬೆಳಗಾವಿ, ಕೊಲ್ಹಾಪುರ್, ಬಾಗಲಕೋಟ್, ಮಂಗಳೂರು, ಬೀರೇಶ್ವರ್ ಕೋಆಪ್ ಸೊಸೈಟಿ, ಯಕ್ಸಂಬಾ ಜ್ಯೋತಿ ವಿವಿಧ ಸೌಹಾರ್ದ ಸಂಘ ಯಕ್ಸಂಬಾ, ಅಣ್ಣಾ ಸೌಹಾರ್ದ ಸಂಘ ಬಾಗೇವಾಡಿ, Bank of India, State Bank of India, HDFC Bank ಇವುಗಳ ಎಲ್ಲ ಸಂಚಾಲಕರು ಹಾಗೂ ಅಧಿಕಾರಿ ವರ್ಗದವರಿಗೆ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ನಮ್ಮ ಕಾರ್ಖಾನೆಗೆ ಪರೋಕ್ಷ ಹಾಗೂ ಅಪರೋಕ್ಷ ಸಹಾಯ ಸಹಕಾರ ನೀಡಿದ ಎಲ್ಲ ಸದಸ್ಯರಿಗೂ ಹಾಗೂ ಸಂಘ ಸಂಸ್ಥೆಗಳಿಗೂ ಹಾಗೂ ಸಕಾಲಕ್ಕೆ ಕಾರ್ಖಾನೆಗೆ ಬೇಕಾಗುವಂತ ಬಿಡಿ ಭಾಗಗಳನ್ನು ಸರಬರಾಜು ಮಾಡಿದ ಸರಬರಾಜುದಾರರಿಗೆ ಹಾಗೂ ನಮ್ಮ ಸಂಸ್ಥೆಯ ಯಾವತ್ತೂ ಸುದ್ದಿಗಳನ್ನು ಪ್ರಸಾರ ಮಾಡಿದ ಪತ್ರಿಕಾ ಹಾಗೂ ಟಿವಿ ಮಾಧ್ಯಮ ಮತ್ತು ಪೊಲೀಸ್ ಸಿಬ್ಬಂದಿಯವರಿಗೂ ಸಂಚಾಲಕ ಮಂಡಳಿಯ ಪರವಾಗಿ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ. ಧನ್ಯವಾದಗಳು. ಜೈ.